ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೇಯಾ ಸುಳ್ಯ. TULUNADU VARTHE ಅರ್ಪಿಸುವ ನಮ್ಮ ವಾಯ್ಸ್ ಆಫ್ ಆರಾಧನಾ ಪ್ರತಿಭಾ ಲೋಕ ಕಾರ್ಯಕ್ರಮವನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ ಅಭಿಮಾನದ ಗೌರವದ ಸ್ವಾಗತವನ್ನ ಕೋರ್ತಾ ಪ್ರತಿ ವಾರದಂತೆ ಇಂದು ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆ ಬೇರೆ ಯಾರೂ ಅಲ್ಲ, MANIKSHA ಇವರು. ಇವರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಕಲಾ ಕ್ಷೇತ್ರದಲ್ಲಿ, ನೃತ್ಯ ಕ್ಷೇತ್ರದಲ್ಲಿ ಹಾಗೆ ಕ್ರೀಡಾ ಕ್ಷೇತ್ರದಲ್ಲಿ ಹಲವಾರು ಸಾಧನೆಯನ್ನ ಮಾಡಿ ಅದೆಷ್ಟೋ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಂತಹ ಒಂದು ಅದ್ಭುತವಾದಂತಹ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವರ ಬಗ್ಗೆ ನಾನು ಜಾಸ್ತಿ ಹೇಳೋದಕ್ಕಿಂತ ಅವರ ಬಾಯಲ್ಲೇ ಕೇಳಿದ್ರೆ ಆ ಒಂದು ಖುಷಿಯೇ ಬೇರೆ ಅಲ್ವಾ? ಸೊ ಆದ್ರಿಂದ ಬನ್ನಿ ಮಾತಾಡ್ಸೋಣ. ನಮ್ಮ MANIKSHA ಅವರು ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದಾರೆ, ಇಲ್ಲಿವರೆಗೆ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಎಸ್, ನಮಸ್ತೆ MANIKSHA ಅವರೇ.
ನಮಸ್ತೆ, ಹೇಗಿದ್ದೀರಿ ನೀವು?
ನಾನ್ ಚೆನ್ನಾಗಿದ್ದೇನೆ. ಯಾವತ್ತು ನಾನ್ ಕೇಳುದು ಹೇಗಿದ್ದೀರಾ ಅಂತ, ಇವತ್ತು MANIKSHA ಅವರೇ ನನ್ನೊಟ್ಟಿಗೆ ಕೇಳ್ತಿದ್ದಾರೆ. ಸೊ ನನಗೆ ತುಂಬಾ ಖುಷಿ ಆಯ್ತು. ಸೊ ಎಸ್ MANIKSHA ಅವರೇ, ಇವತ್ತು ನಮ್ಮ ಎಲ್ಲ ವೀಕ್ಷಕರು ಕೂಡ ನಿಮ್ಮ ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಆದ್ರಿಂದ MANIKSHA ಅವರು ಯಾವುದೆಲ್ಲ ಕಲಾ ಕ್ಷೇತ್ರದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ?
ಕರಾಟೆ ಮತ್ತು DANCE, ಸೆಮಿ ಕ್ಲಾಸಿಕಲ್ ಮತ್ತು ಸ್ಪೋರ್ಟ್ಸ್ ಮತ್ತು ಯಕ್ಷಗಾನ ಅಷ್ಟೆ.
ಯಕ್ಷಗಾನ, ಈ ಎಲ್ಲ ಕ್ಷೇತ್ರದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ. ಹಾಗಾದ್ರೆ ನೀವು ಇವಾಗ ಯಾವ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರಾ?
ನಾನು 6ನೇ ಕ್ಲಾಸ್.
ಓಕೆ, ಯಾವ ಸ್ಕೂಲಲ್ಲಿ ಕಲಿತಾ ಇದ್ದೀರಾ?
ನಾನು Saint Anne's high school, Kuntikana, Mangalore.
Okay, ಹಾಗಾದ್ರೆ ನೀವು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರಾ ಅಂತ ಆಯ್ತು. ಸೊ ಹಾಗಾದ್ರೆ ಯಾವುದೆಲ್ಲ ಕಲೆಯಲ್ಲಿ ನೀವು ಇಷ್ಟೆಲ್ಲ ಕಲೆಯಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದರ ಹಿಂದೆ ಗುರುಗಳು ಇದ್ದೇ ಇರ್ತಾರೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಬೆನ್ನೆಲುಬಾಗಿ ಗುರುಗಳು ಇರ್ಲೇಬೇಕು. ಆದ್ರಿಂದ ನೀವು DANCE ಕ್ಲಾಸ್ಗಳಿಗೆ ಹೋಗ್ತಾ ಇದ್ರೆ ಅಥವಾ ಸಿಂಗಿಂಗ್ ಕ್ಲಾಸ್ ಹಾಗೆ ಸ್ಪೋರ್ಟ್ಸ್ ಯಾವುದೇ ಒಂದು ತರಗತಿಯನ್ನ ನೀವು ಪಡಿತಾ ಇದ್ರೆ ಆ ಗುರುಗಳ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
DANCE, ಯಕ್ಷಗಾನ ಮತ್ತು ಸೆಮಿ ಕ್ಲಾಸಿಕಲ್ ಎಲ್ಲ ಒಂದೇ ಟೀಚರ್. ಅದು ಸಪ್ನಾ ಅವರು Falcon dance crew class name. Sapna ಅವರು ನಮ್ಮನ್ನು ಕಲಿಸಿಕೊಡೋದು.
ಓಕೆ, ಒಂದೇ DANCE ಕ್ಲಾಸಿಗೆ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಕರಾಟೆ
ಕರಾಟೆ ಸ್ಕೂಲಲ್ಲಿ
ಸರ್ ಹೆಸರ sir ma'am what sir?
sir,
Yes, ಹಾಗಾದ್ರೆ ನಿಮ್ಗೆ MANIKSHA ಅವರಿಗೆ ಸ್ಕೂಲಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ?
ನಮ್ಮ ಹೆಡ್ ಮಿಸ್ಟ್ರೆಸ್ ಮತ್ತು ಟೀಚರ್ಸ್, ನಾನ್ ಟೀಚಿಂಗ್ ಸ್ಟಾಫ್ಸ್ ಅವರೆಲ್ಲ ನನಗೆ ಹೆಲ್ಪ್ ಸಪೋರ್ಟಿವ್ ಆಗಿ ಇರ್ತಾರೆ. ಮತ್ತು ಹೆಡ್ ಮಿಸ್ಟ್ರೆಸ್ ಮರಿಹರಣ ಮತ್ತು ಟೀಚರ್ಸ್, ಕೆಲವರು ಟೀಚರ್ಸ್ ಹೆಲ್ಪ್ ನನಗೆ ಸಪೋರ್ಟಿವ್ ಆಗಿರ್ತಾರೆ.
ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗಾದ್ರೆ ಫೇವ್ರೆಟ್ ಟೀಚರ್ ಯಾರು MANIKSHA ಅವರಿಗೆ?
ನನಗೆ PT sir, ಅವರ ಹೆಸರು ಚಂದ್ರಶೇಖರ್. ಮತ್ತು ಚೈತ್ರ ಮಿಸ್ ಅವರು ನಮಗೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಕ್ಲಾಸ್ ಟೀಚರ್ ಆಗಿದ್ದರು.
ಓಕೆ,
ಆದಮೇಲೆ ನಮಗೆ ಎಂತ ಕಲಿಸಲಿಲ್ಲ, ಆದರೂ ಕೂಡ ಇಷ್ಟ.
ತುಂಬಾ ಇಷ್ಟ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ ನಿಮ್ಗೆ.
ಹಾಂ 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 ಹಾಂ
ಅಂದ್ರೆ ಸ್ಕೂಲಲ್ಲಿ ಯಾವುದೇ ಪ್ರೋಗ್ರಾಮ್ಸ್ ಇದ್ರು ಕೂಡ ನಿಮ್ಮನ್ನೆಲ್ಲ ಕರೀತಾರೆ, ಹೌದಲ್ವಾ?
ಹಾಂ
ಸೊ ಹಾಗಾದ್ರೆ ಈಗ ನೀವು DANCE ಅಲ್ಲಿ ಹೋಗ್ತಾ ಇದ್ದೀರಾ, ಅಂದ್ರೆ ಆ ಕಲೆ ಕ್ಷೇತ್ರದಲ್ಲಿ ಇದ್ದೀರಾ ಅಂಡ್ ಕರಾಟೆಯಲ್ಲಿ ಇದ್ದೀರಾ.
ಹಾಂ ಹಾಂ.
ಸೊ ಈ DANCE ಫಾರ್ಮಿಗೆ ಹೋಗ್ಬೇಕು ಅಂತ ಯಾಕೆ ಆಸೆ ಬಂತು? ಅವ್ರ ಕರಾಟೆಗೆ ಸೇರ್ಬೇಕು ಅನ್ನುವಂತ ಆಸೆ ಯಾಕೆ ಬಂತು?
DANCE ಯಾಕಂದರೆ ನಾನು ಮುಂಚೆಯಿಂದ ನಾನು ಇಷ್ಟ ಮಾಡೋದು ಅದೇ ವೆಸ್ಟರ್ನ್. ಅದನ್ನು ನಾನು ಕಲಿಬೇಕಂತ ತುಂಬ ಫಸ್ಟಿಂದ ಆಸೆ ಇತ್ತು ನನಗೆ.
ಓಕೆ,
ಮತ್ತು ಕರಾಟೆ ನಾನು ಅಂದರೆ ಈಗೇನೆ ಜಾಯ್ನ್ ಆಗಿದ್ದು.
ಒಮ್ಮೆ ಓಕೆ, ಒಂದ್ ಸ್ವಲ್ಪ ಸೆಲ್ಫ್ ಇಂಟ್ರೆಸ್ಟ್ ಅಲ್ಲಿ ನೀವು ಸೇರ್ಕೊಂಡ್ರೆ.
ಹಾಂ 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 ಹಾಂ
ಓಕೆ, ಹಾಗಾದ್ರೆ ಮನೆಯಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ? ಇಷ್ಟೆಲ್ಲ ಕಲಾಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಪೇರೆಂಟ್ಸ್ ಅವರ ಸಪೋರ್ಟ್ ಬೇಕು.
ಹಾಂ.
ಸೊ ಹಾಗಾದ್ರಿಂದ ಮನೆಯಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ MANIKSHA ಅವರಿಗೆ?
ನನಗೆ ಅಪ್ಪ, ಅಮ್ಮ ಮತ್ತು ನನ್ನ ಫ್ಯಾಮಿಲೀಸ್ ಎಲ್ಲ ಸಪೋರ್ಟಿವ್ ಆಗಿರ್ತಾರೆ ಅವರೆಲ್ಲರೂ.
ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ.
ಹಾಗಾದ್ರೆ ಎಷ್ಟನೇ ಏಜ್ ಅಲ್ಲಿ MANIKSHA ಅವರು ಮೊಟ್ಟ ಮೊದಲನೇದಾಗಿ ವೇದಿಕೆಯನ್ನ ಹತ್ತಿದ್ರು, ಕಲಾಕ್ಷೇತ್ರಕ್ಕೆ ಶುರು ಮಾಡಿದ್ರು ಅವರ ಹೆಜ್ಜೆಯನ್ನ?
ಒಂದು 5 ವರ್ಷ.
5 ವರ್ಷದಲ್ಲಿರುವಾಗ ಯಾವ ವೇದಿಕೆ ಅಂತ ನೆನಪಿದ್ಯಾ?
ಹ್ಞೂ. ಹಾಂ, ಕದ್ರಿ ಟೆಂಪಲಲ್ಲಿ.
ಕದ್ರಿ ಟೆಂಪಲ್ ಅಲ್ಲಿ DANCE ನ ಮೂಲಕ ನೀವು ಕೃಷ್ಣ ವೇಷದ ಮೂಲಕ ಮೊಟ್ಟ ಮೊದಲನೇದಾಗಿ ವೇದಿಕೆಗೆ ಹತ್ತಿದ್ರು.
DANCE ಅಲ್ಲ, ಕೃಷ್ಣ ವೇಷ. ಹಾಂ ಹಾಂ.
ಅಲ್ಲಿಂದ ಮೇಲೆ ನಿಮ್ಮ ಕಲಾ ಜರ್ನಿ ಶುರುವಾಯ್ತು ಅಂತ ಹೇಳ್ಬೋದು.
ಹ್ಞೂ
ಸೊ ಓಕೆ, ಹಾಗಾದ್ರೆ ಯಾವ್ದಾದ್ರು ಸಾಂಗ್ ಹೇಳೋದಿದ್ರೆ ಹಾಡ್ತೀರಾ? ನಿಮ್ಮ ಒಂದು ನೀವು ಸಂಗೀತ ಕ್ಷೇತ್ರದಲ್ಲಿ ಇಲ್ಲ ಅನ್ಸುತ್ತೆ, ಆದ್ರೂ ಕೂಡ ಎಲ್ಲರೂ ಕೂಡ ಹಾಡನ್ನ ಹಾಡ್ತಾರೆ. ಸೊ ಅದರಿಂದ ಹಾಡನ್ನ ಹಾಡ್ತೀರಾ ಯಾವ್ದಾದ್ರು?
ಹ್ಞೂ.
ಓಕೆ
ತಂಬೂರಿ ಮೀಟಿವ ಸಾಂಗ್.
ಓಕೆ,
ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರುಳು ಸೇರಿದವ, ತಾಳವ ತಟ್ಟಿದವ ಸುರರುಳು ಸೇರಿದವ, ತಾಳವ ತಟ್ಟಿದವ ಸುರರುಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.
ಎಸ್, ಸಂಗೀತಕ್ಕೆ ಹೋಗದಿದ್ರು ಕೂಡ ತುಂಬಾ ಚೆನ್ನಾಗಿ ಹಾಡನ್ನ ಹಾಡಿದ್ದೀರಾ.
ಹ್ಮ್. ಹ hmm
Thank you, thank you so much. So ಮುಂದಕ್ಕೆ ಈಗ ನಿಮ್ಮ ಶಾಲೆಗಳಿಗೆಲ್ಲ ರಜೆ ಇರ್ತದೆ ಅಂತ ಅನ್ಕೊಳ್ಳಿ, ಈಗ ಮಳೆಗೆ ಆಗಿರ್ಬೋದು ಅಥವಾ ಹಾಲಿಡೇಸ್.
ಹ ಹ.
ಸೊ ಆ ಸಂದರ್ಭದಲ್ಲಿ MANIKSHA ಅವರು ಅವರ ಟೈಮ್ ಅನ್ನ ಹೇಗೆ ಸ್ಪೆಂಡ್ ಮಾಡ್ತಾರೆ?
ನನ್ನ ಅಮ್ಮನಿಗೆ ಹೆಲ್ಪ್ ಮಾಡುದು, ಅಂದರೆ ಈಗ ಪಾತ್ರೆ ತೊಳೆಯುವುದು, ಗುಡಿಸುವುದು ಅದರೆಲ್ಲ, ಮತ್ತು ಡ್ರಾಯಿಂಗ್ ಅಲ್ಲಂದರೆ DANCE ಕಲಿಯುವುದು, ಆ ಥರ ಎಲ್ಲ ಮಾಡ್ತಾ ಇರ್ತೀನಿ. ಹಾಂ
ಓಕೆ, ಹಾಗಾದ್ರೆ ಕಲೆಯ ಜೊತೆ ಜೊತೆಗೆ ತಾಯಿಗೂ ಕೂಡ ನೀವು ರಜೆಯಲ್ಲಿ ತುಂಬಾ ಹೆಲ್ಪ್ ಮಾಡ್ತೀರಾ ಅಂತ ಆಯ್ತು.
ಹಾಂ. ಹ್ಞೂ.
ಸೊ ಹಾಗಾದ್ರೆ ನಿಮ್ಮ ಡೈಲಿ ರುಟೀನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಎಲ್ಲರಿಗೊಂದು ಕ್ಯೂರಿಯಾಸಿಟಿ ಇರ್ತದೆ, MANIKSHA ಅವರು ಡೈಲಿ ರುಟೀನ್ ಅನ್ನ ಹೇಗೆ ಇಟ್ಕೊಂಡಿರ್ತಾರೆ ಅಂತ. ಸೊ ಹೇಗಿಟ್ಕೊಂಡಿದ್ದೀರಾ ನಿಮ್ಮ ಡೈಲಿ ರುಟೀನ್ ಅನ್ನ?
ಬೆಳಗ್ಗೆ ಎದ್ದು ಏಳ್ತೀನಿ, ಮತ್ತು ಸ್ಕೂಲ್ಗೆ ಹೋಗ್ತೇನೆ. ಬ್ರಷ್ ಎಲ್ಲ ಮಾಡಿ ನಮ್ಮ ರೊಟೀನ್ ಮಾಡಿ ಮತ್ತೆ ಇದಕ್ಕೆ ಸ್ಕೂಲ್ಗೆ ಹೋಗ್ತೀವಿ. ಮತ್ತು ಸ್ಕೂಲಿಂದ ಬಂದಾದಮೇಲೆ ನಮ್ಮದು DANCE ಕ್ಲಾಸಿಂದ ಹೋಗ್ತೇವೆ. ಮತ್ತು DANCE ಕ್ಲಾಸಿಂದ ಬಂದು ಸ್ನಾನ ಮಾಡಿ ಮತ್ತು ಭಜನೆ ಎಲ್ಲ ಮಾಡಿ ಮತ್ತು ಹೋಮ್ವರ್ಕ್ ಎಲ್ಲ ಮಾಡಿ.
ಓಕೆ, ಹಾಗಾದ್ರೆ ಈ DANCE ಕ್ಲಾಸು, ಕರಾಟೆ ಕ್ಲಾಸ್ ಎಲ್ಲ ಯಾವಾಗಿರುವಂತಹದ್ದು ನಿಮ್ಮದು?
School time.
School ಟೈಮಲ್ಲೇ ಇರ್ತದೆ, ಅಂದ್ರೆ ಸ್ಕೂಲಲ್ಲೇ ಆ ಒಂದು ಟೈಮಲ್ಲೇ ಮ್ಯಾನೇಜ್ ಆಗ್ತದೆ ಎರಡು ಕೂಡ ಅಂತ.
ಹ್ಞೂ. ಹಾಂ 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 ಹಾಂ.
ಓಕೆ, ಹಾಗಾದ್ರೆ ನಿಮಗೆ ಈ ಎಜುಕೇಶನ್ ಒಟ್ಟಿಗೆ ಈ ಕಲೆ ಪ್ರೋಗ್ರಾಮ್ಸ್ ಗಳನ್ನೆಲ್ಲ ಮೇಂಟೈನ್ ಮಾಡೋದ್ರಲ್ಲಿ ಕಷ್ಟ ಆಗಿತ್ತಾ ಯಾವಾಗಾದ್ರೂ?
ಇಲ್ಲ.
ಇಲ್ಲ ಇಲ್ಲ, ಯಾವತ್ತು ಕಷ್ಟ ಆಗ್ಲಿಲ್ಲ. ಎರಡನ್ನು ಒಟ್ಟಿಗೆ ಜೊತೆ ಜೊತೆಗೆ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಹೋಗ್ತಾ ಇದ್ದೀರಲ್ವಾ?
ಹಾಂ ಹಾಂ.
ಸೊ ಅದರಿಂದ ಮುಂದೆ ದೊಡ್ಡವಳಾದ್ಮೇಲೆ ಏನಾಗ್ಬೇಕು ಅಂತ ಹೇಳುವಂತ ಆಸೆ ಇದೆ?
ನನಗೆ ಎರಡು ಆಸೆ ಉಂಟು. ಒಂದು ಆ್ಯಕ್ಟಿಂಗ್ ಇಂಡಸ್ಟ್ರಿಯಲ್ಲಿ ಹೋಗಬೇಕು, ಮತ್ತು ಅದು IPS.
IPS officer ಆಗ್ಬೇಕು ಅಂತ ಹೇಳುವಂತ ಆಸೆ ಇದೆ.
ಹಾಂ ಹಾಂ.
ಸೊ ಓಕೆ, ಹಾಗಾದ್ರೆ ಅದರ ಜೊತೆಗೆ ಆಕ್ಟರ್ ಆಗ್ಬೇಕು ಅಂತ ಆಸೆ ಇದೆ. ಸೊ ಆಕ್ಟಿಂಗ್ ಅಲ್ಲಿ ಯಾವ್ದಾದ್ರು ಚಾನ್ಸ್ ಸಿಕ್ಕಿದ್ಯಾ ಇಲ್ಲಿವರೆಗೆ?
ನನ್ನ ಅಪ್ಪ ಫಿಲ್ಮ್ ಇಂಡಸ್ಟ್ರಿಯಲ್ಲಿದ್ದರು.
ಓಕೆ
ಅವರು ಹೇಳ್ತಾ ಇದ್ರು ನಿಮಗೆ ಸಿಗ್ತದೆ ಅಂತ, ಇನ್ನೂ ಮಾಡಿಲ್ಲ.
ಓಕೆ, ಇನ್ನು ಮಾಡಿಲ್ಲ. ಇನ್ನು ಯಾವ್ದಾದ್ರು ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗಿ ನೀವು ಹೋಗ್ತೀರಾ ಅಲ್ವಾ?
ಹಾಂ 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 ಹಾಂ.
ಓಕೆ, ಹಾಗಾದ್ರೆ ನಿಮ್ಗೆ ಈ DANCE ಅಲ್ಲಿ ಆಗಿರ್ಬೋದು, ಕರಾಟೆಯಲ್ಲಿ ನಿಮ್ಗೆ ಯಾವ್ದಾದ್ರು ಪ್ರಶಸ್ತಿಗಳು ಸಿಕ್ಕಿದ್ಯಾ, ಅಥವಾ ನಿಮ್ಮ ಈ ಕಲೆಯನ್ನ ನೋಡಿ ಸನ್ಮಾನ ಎಲ್ಲಾದ್ರೂ ಮಾಡಿದಾರಾ?
ನನಗೆ ಕರಾಟೆಯಲ್ಲಿ ಥರ್ಡ್ ಪ್ರೈಸ್, ಮತ್ತು ಸೋಲೋ DANCE ಲ್ಲಿ ಫಸ್ಟ್ ಪ್ರೈಸ್, ಮತ್ತು ಫ್ಯಾನ್ಸಿ ಡ್ರೆಸ್ ಫಸ್ಟ್ ಪ್ರೈಸ್, ಮತ್ತು ಸ್ಪೋರ್ಟ್ಸಲ್ಲಿ ರಿಲೇ, ಅದರಲ್ಲಿ ನನಗೆ ಸೆಕೆಂಡ್ ಪ್ರೈಸ್, ಮತ್ತು ಅಷ್ಟೇ.
ಓಕೆ, ಇಷ್ಟೆಲ್ಲ.
Running 400 meters third prize.
Okay, ಇಷ್ಟೆಲ್ಲ ಪ್ರಶಸ್ತಿಗಳು ನಿಮಗೆ ಬಂದಿದೆ.
ಹ್ಞೂ. ಹಾಂ.
ಹಾಗಾದ್ರೆ ಸ್ಪೋರ್ಟ್ಸ್ ನ ಬಗ್ಗೆ ಕೇಳುದಾದ್ರೆ ಯಾವ ಸ್ಪೋರ್ಟ್ಸ್ ನಿಮ್ಗೆ ತುಂಬಾ ಇಷ್ಟ?
ಖೋಖೋ.
ಖೋಖೋ ತುಂಬಾ ಇಷ್ಟ, ಯಾಕೆ?
ಹಾಂ. ಯಾಕಂದರೆ ನಾನು ಸ್ಪೆಷಲ್ ಕ್ಲಾಸಸ್ಸಲ್ಲಿ ಹೋಗ್ತೇನೆ.
ಓಕೆ, ಅಂದ್ರೆ ನೀವು ಖೋಖೋ ಅಂದ್ರೆ ಸ್ಪೆಷಲ್ ಕ್ಲಾಸಸ್ ಗಳಿಗೆ ಹೋಗ್ತಾ ಇದ್ದೀರಾ ಅಂತ ಆಯ್ತು.
ಹಾಂ ಹಾಂ ಹಾಂ.
ಸೊ ಅದ್ರಲ್ಲಿ ಯಾವ್ದಾದ್ರು ಕಾಂಪಿಟೇಷನ್ ಅಲ್ಲಿ ವಿನ್ ಆಗಿದ್ದೀರಾ?
ನಾನು ಕಾಂಪಿಟೇಷನ್ ಹೋಗಲಿಲ್ಲ.
ಇನ್ನು ಹೋಗ್ಲಿಲ್ಲ, ಈಗ್ಲೂ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ ಆಯ್ತು.
ಹಾಂ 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 ಹಾಂ
ಸೊ ಹಾಗಾದ್ರೆ ಮುಂದೆ ಖೋಖೋದಲ್ಲೂ ಕೂಡ ಉನ್ನತವಾದಂತಹ ಅಪರ್ಚುನಿಟಿಗಳು ನಿಮ್ಗೆ ಸಿಗ್ಲಿ.
ಹಾಂ
ಸೊ ಇನ್ನಷ್ಟು ಪ್ರೈಸಸ್ಗಳು ನಿಮ್ಮ ಮುಡಿಗೇರ್ಲಿ ಅಂತ ಹೇಳ್ಕೊಳ್ತಾ, ಸೊ ಮುಂದೆಗೆ ಈ ಒಂದು ದೊಡ್ಡ ಅಪರ್ಚುನಿಟಿಯನ್ನ ಕೊಡ್ಲಿಕ್ಕೆ ಇವತ್ತು ನೀವು ಒಂದು ಕಡೆಗಳಲ್ಲಿ ಹೋಗಿ DANCE ಮಾಡ್ತಾ ಇದ್ದೀರಾ, ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಅವರು ಅಲ್ವಾ?
ಹಾಂ ಹಾಂ ಹಾಂ.
ಸೊ ಅದರಿಂದ ನಮ್ಮ ತಂಡಕ್ಕೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ವಾಯ್ಸ್ ಆಫ್ ಆರಾಧನೆಗೆ ತುಂಬ thanks ಹೇಳ್ತೇನೆ, ಯಾಕಂದರೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತು ಕೆಲವು ಸ್ಟೇಜಸ್ ಎಲ್ಲ ಹೋಗಿದ್ದೀನಿ ವಾಯ್ಸ್ ಆಫ್ ಆರಾಧನೆಯಿಂದ. ಮತ್ತು ಪದ್ಮಶ್ರೀ ಮೇಡಮ್ ಸಪೋರ್ಟಿವ್ ಆಗಿರ್ತಾರೆ ಯಾವಾಗಲೂ ಕೂಡ.
ನಾವು ಇಷ್ಟು ಮೋಟಿವೇಶನ್ ಅವರೇ ಮಾಡೋದು ಎಲ್ಲರಿಗೂ. ಹಾಗೆ thank you, ಧನ್ಯವಾದಗಳು.
S, ಅವರಿಗೂ ಕೂಡ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀರಲ್ವಾ?
ಹ್ಞೂ ಹಾಂ
ಸೊ ಆದ್ರಿಂದ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ನಾವೆಲ್ಲರೂ ಕೂಡ ನಿಮ್ಮ ಕಲೆಗೆ ಎಂದೆಂದಿಗೂ ಬೆನ್ನೆಲುಬಾಗಿರ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ
ಅಂಡ್ ಯಾರಾದ್ರೂ ನಿಮ್ಮ ಬೆನ್ನೆಲುಬಾಗಿ ಈಗ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ನಾನು thanks ಹೇಳ್ಬೇಕು ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಯಾರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ ನಾನು ನನ್ನ ಅಮ್ಮ, ಅಪ್ಪ ಮತ್ತು ನನ್ನ ಕುಟುಂಬ, ಫ್ಯಾಮಿಲಿಯಲ್ಲಿ ನನ್ನ ಅಣ್ಣ ಸುನೀಲ್ ಅಂತ, ಅವರಿಗೆ thanks, ಧನ್ಯವಾದ ಹೇಳೋಕ್ಕೆ ಬಯಸ್ತೇನೆ. ಮತ್ತು ಸುಕೇಶ್ ಕುಲಾಲ್ ಅವರಿಗೆ ಕೂಡ thank you ಅಂತ ಹೇಳ್ತೇನೆ.
ಸೊ ಇವರೆಲ್ಲರಿಗೂ ಕೂಡ ನೀವೆಲ್ಲರೂ ನಿಮ್ಮ ಬೆನ್ನೆಲುಬಾಗಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತ ಆಯ್ತು.
ಹಾಂ ಹಾಂ
ಸೊ ಅವರೆಲ್ಲರಿಗೂ ನೀವು thanks ಹೇಳಲಿಕ್ಕೆ ಇಷ್ಟಪಡ್ತಿದ್ದೀರಾ.
ಹಾಂ.
ಆದ್ರಿಂದ ಇನ್ನು ಮುಂದಕ್ಕೂ ಕೂಡ ಇನ್ನಷ್ಟು ವೇದಿಕೆಗಳು ನಿಮ್ಮದಾಗ್ಲಿ. ಅಂಡ್ ಇಲ್ಲಿವರೆಗೆ ನಿಮ್ಮ ಕಲಾ ಜರ್ನಿಯನ್ನ ನಮ್ಮೊಟ್ಟಿಗೆ ಹಂಚಿಕೊಂಡ್ರಿ, ಏನೆಲ್ಲ ಸಾಧನೆಯನ್ನ ಮಾಡಿದ್ದೀರಾ, ಇನ್ನು ಮುಂದಕ್ಕೆ ಏನ್ ಸಾಧನೆಯನ್ನ ಮಾಡ್ಬೇಕು ಅಂತ ಇದ್ದೀರಾ ಎಲ್ಲವನ್ನ ಕೂಡ ತಿಳಿಸಿಕೊಟ್ರಿ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲ ಕನಸುಗಳು ಕೂಡ ಆದಷ್ಟು ಬೇಗ ಈಡೇರ್ಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ MANIKSHA ಅವರ ಅದ್ಭುತವಾದಂತಹ ಕಲಾ ಜರ್ನಿ. ಇಂತಹದ್ದೇ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ಪ್ರತಿ ವಾರ ನಾವು ನಿಮ್ಮ ಮುಂದೆ ಬರ್ತೇವೆ. ಆದ್ರಿಂದ ತಪ್ಪದೇ ವೀಕ್ಷಿಸಿ. ಇದು ನಮ್ಮ ತುಳುನಾಡ ವಾರ್ತೆ, ತುಳುನಾಡ ಸಂಸ್ಕೃತಿಯ ದೀವಟಿಕೆ. ಧನ್ಯವಾದಗಳು.